BJP ರಥಯಾತ್ರೆಗೆ ಭವ್ಯ ಸ್ವಾಗತ ನೀಡಿದ ಧಾರವಾಡಿಗರು, ಕಾಂಗ್ರೆಸ್ ದುರಾಡಳಿತದ ವಿರುದ್ಧ ಹರಿಹಾಯ್ದ ಬಿಜೆಪಿ ಮುಖಂಡರು. ನಮಸ್ಕಾರ ವೀಕ್ಷಕರೇ, All India Social Media Union ಪ್ರಸ್ತುತಿ ಪಬ್ಲಿಕ್ ಚಾನೆಲ್ಗೆ ತಮಗೆಲ್ಲ ಸ್ವಾಗತ. ನಾನು ಗುರುರಾಜ್ ಮಾಡುವ ನಮಸ್ಕಾರಗಳು. ಕಾಂಗ್ರೆಸ್ ಸರ್ಕಾರದ ದುರಾಡಳಿತದ ವಿರುದ್ಧ ಜನಾಕ್ರೋಶ ಮತ್ತು ಜನಜಾಗೃತಿ ಕುರಿತಂತೆ ರಾಜ್ಯಾದ್ಯಂತ ಬಿಜೆಪಿ ಪಕ್ಷ ಹಮ್ಮಿಕೊಂಡಿರುವ ರಥಯಾತ್ರೆಗೆ ಧಾರವಾಡಿಗರು ಭವ್ಯ ಸ್ವಾಗತದಿಂದ ಬರಮಾಡಿಕೊಂಡರು. ಅಂಬೇಡ್ಕರ್ ಭಾವಚಿತ್ರ ಇರುವ ಧ್ವಜಗಳನ್ನು ಹಿಡಿದು ಕಾರ್ಯಕರ್ತರು ಬೈಕ್ ರ್ಯಾಲಿ ಮೂಲಕ ನಗರಾದ್ಯಂತ ಸಂಚರಿಸಿದರು. ನಂತರ ಕಲಾಭವನದ ಎದುರಿನ ಡಾಕ್ಟರ್ ಅಂಬೇಡ್ಕರ್ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿದರು. ಇದೇ ಸಮಯದಲ್ಲಿ ಬಿಜೆಪಿ ಮುಖಂಡರು, ಕಾರ್ಯಕರ್ತರು ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಘೋಷಣೆಗಳನ್ನು ಕೂಗಿ ತಮ್ಮ ತಮ್ಮ ಆಕ್ರೋಶಗಳನ್ನು ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಕೋಲಾರದ ಮಾಜಿ ಸಂಸದ ಮುನಿಸ್ವಾಮಿ ಅವರು, ಕಾಂಗ್ರೆಸ್ ಪಕ್ಷದವರು ಬ್ರಿಟಿಷರಿಗಿಂತ ಕ್ರೂರಿಗಳು, ಪರೋಕ್ಷವಾಗಿ ದೇಶವನ್ನ ರಾಜ್ಯವನ್ನ ಹಾಳು ಮಾಡುತ್ತಿದ್ದಾರೆ. ಈಗ ಇವರಿಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ನೆನಪಾಗುತ್ತಿದ್ದಾರೆ, ರಾಜಕೀಯ ಮಾಡುತ್ತಿದ್ದಾರೆ. ಅಂಬೇಡ್ಕರ್ ಅವರಿಗೆ ಅವಮಾನ ಮಾಡಿ ಚುನಾವಣೆಯಲ್ಲಿ ಅವರನ್ನ ಸೋಲಿಸಿದ್ದು ಇದೇ ಕಾಂಗ್ರೆಸ್ ಪಕ್ಷ. ಈಗ ಅವರ ಹೆಸರಿನಲ್ಲಿ ರಾಜಕೀಯ ಮಾಡುತ್ತಿದ್ದಾರೆ. 2028ರಲ್ಲಿ ನಾಡಿನ ಜನತೆ ಕಾಂಗ್ರೆಸ್ ಪಕ್ಷಕ್ಕೆ ತಕ್ಕ ಪಾಠ ಕಲಿಸಲಿದ್ದಾರೆ ಎಂದು ಮುನಿಸ್ವಾಮಿ ಆಕ್ರೋಶಭರಿತವಾಗಿ ಹೇಳಿದರು. ಬಿಜೆಪಿಯ ಮತ್ತೋರ್ವ ನಾಯಕಿ ಧಾರವಾಡದ ಮಾಜಿ ಶಾಸಕಿ ಸೀಮಾ ಮಸೂತಿಯವರು ಮಾತನಾಡಿ, ಕಾಂಗ್ರೆಸ್ನ ಗ್ಯಾರಂಟಿ ಯೋಜನೆಗಳ ಮೂಲಕ ರಾಜ್ಯವನ್ನ, ರಾಜ್ಯದ ಜನತೆಯನ್ನ ಸಾಲಗಾರರನ್ನಾಗಿ ಮಾಡುತ್ತಿದೆ ಕಾಂಗ್ರೆಸ್ ಸರ್ಕಾರ. ಹಿಂದುಳಿದ ವರ್ಗಗಳ ಕಲ್ಯಾಣಕ್ಕಾಗಿ ಮೀಸಲಿಟ್ಟ ಹಣವನ್ನು ದುರುಪಯೋಗ ಮಾಡಿಕೊಂಡು ಮೋಜು ಮಸ್ತಿ ನಶೆಯಲ್ಲಿ ತೇಲಾಡುತ್ತಿದೆ ಇದೇ ಸಿದ್ದು ಸರ್ಕಾರ. ಕರ್ನಾಟಕವನ್ನ ಸಾಲದ ಸೂಲಿಗೆ ತಳ್ಳುತ್ತಿದೆ ಇದೇ ಕಾಂಗ್ರೆಸ್ ಸರ್ಕಾರ ಎಂದು ಸೀಮಾ ಮಸೂತಿ ಹರಿಹಾಯ್ದರು. ಈ ಸಂದರ್ಭದಲ್ಲಿ ಮಹಾನಗರ ಪಾಲಿಕೆ ಸದಸ್ಯರಾದ ಶಂಕರ್ ಶೇಳ್ಕೆ, ಸುರೇಶ್ ಬೇದ್ರೆ, ಶಿವು ಹಿರೇಮಠ್, ಜ್ಯೋತಿ ಪಾಟೀಲ್ ಹಾಗೂ ಸುನೀಲ್ ಹೊಂಗಲ್, ರಮೇಶ್ ದೊಡವಾಡ್, ಆನಂದ್ ಯಾವಗಲ್, ಸಂಜಯ್ ಕಪಟ್ಕರ್, ಬಸವರಾಜ್ ಗರಗ್, ವಿಜಯಾನಂದ ಶೆಟ್ಟಿ, ದೇವರಾಜ್ ಶಾಪೂರ್ ಸೇರಿದಂತೆ ಬಿಜೆಪಿಯ ಹಿರಿಯ ಕಿರಿಯ ಮುಖಂಡರು, ಕಾರ್ಯಕರ್ತರು ಹಾಜರಿದ್ದರು. ಬನ್ನಿ ಹಾಗಾದರೆ ವೀಕ್ಷಕ ಮಹಾಪ್ರಭುಗಳೇ, ನಾನು ನೇರವಾಗಿ ನಿಮ್ಮನ್ನ ಅಲ್ಲಿಗೆ ಕರೆದುಕೊಂಡು ಹೋಗ್ತಾ ಇದ್ದೀನಿ. ಎಲ್ಲಿಗೆ ಅಂದ್ರೆ, ಈ ಬಿಜೆಪಿಯ ರಥಯಾತ್ರೆ ನಡೀತಾ ಇದೆಯಲ್ಲ, ಕಾಂಗ್ರೆಸ್ ಸರ್ಕಾರ ದುರಾಡಳಿತದ ವಿರುದ್ಧ ಜನಾಕ್ರೋಶ ಮತ್ತು ಜನಜಾಗೃತಿ ಕುರಿತಂತೆ ರಾಜ್ಯಾದ್ಯಂತ ಬಿಜೆಪಿ ಏನು ಈ ಪಕ್ಷ ಈ ರಥಯಾತ್ರೆ, ಜನಾಕ್ರೋಶ ಜನಾಂದೋಲನ ರಥಯಾತ್ರೆಯನ್ನು ಹಮ್ಮಿಕೊಂಡಿದೆ ಅಲ್ಲ, ಅಲ್ಲಿಗೆ ನೇರವಾಗಿ ಕರೆದುಕೊಂಡು ಹೋಗ್ತಾ ಇದ್ದೀನಿ. ಬನ್ನಿ ಹಾಗಾದ್ರೆ ಏನು ಮಾತಾಡ್ತಾ ಇದ್ದಾರೆ ನೋಡೋಣ, ಕೇಳೋಣ. ಬಿಜೆಪಿ ಮುಖಂಡರು ಕೋಲಾರದ ಮುನಿಸ್ವಾಮಿ ಇದ್ದಾರೆ, ಮಾಜಿ ಸಂಸದರು ಸೀಮಾ ಮಸೂತಿ ಅವರಿದ್ದಾರೆ, ಆಮೇಲೆ ದೊಡ್ಡ ದೊಡ್ಡ ಘಟಾನುಘಟಿಗಳಿದ್ದಾರೆ. ಅವ್ರು ಏನೇನು ಮಾತಾಡ್ತಾ ಇದ್ದಾರೆ ನೋಡೋಣ ದೃಶ್ಯಾವಳಿಗಳಲ್ಲಿ. ಬನ್ನಿ ಹಾಗಾದ್ರೆ ವೀಕ್ಷಕ ಮಹಾಪ್ರಭುಗಳೇ, ನಮ್ಮೊಂದಿಗೆ ಯಾವ ಸದಾ ಲಿಂಕ್ನಲ್ಲಿರಿ, All India Social Media Union ಜೊತೆ ಲಿಂಕ್ನಲ್ಲಿರಿ. ನಾವು ನಿಮಗಾಗಿ ಇನ್ನೂ ಹೊಸ ಹೊಸದು ಏನೇನೋ ತರಬೇಕಂತ ವಿಚಾರ ಮಾಡ್ತಾ ಇದ್ದೀವಿ. ಬನ್ನಿ ಹಾಗಾದ್ರೆ ಕೇಳೋಣ, ನೋಡೋಣ.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭೀಮ ಹೆಜ್ಜೆ 100ರ ಸಂಭ್ರಮ ರಥಯಾತ್ರೆ ಬರ್ತಾ ಇದೆ. ಇದಕ್ಕೆ ಧಾರವಾಡ ಜಿಲ್ಲೆಯಲ್ಲಿ ಮತ್ತೆ ಹುಬ್ಳಿ ಜಿಲ್ಲೆಯಲ್ಲಿ ನಮಗೆ ಸಹಸ್ರಾರು ಸಂಖ್ಯೆಯಲ್ಲಿ ಎಲ್ಲ ಮುಖಂಡರುಗಳು, ಶಾಸಕರುಗಳು, ಎಂಪಿಗಳು, ಮಂತ್ರಿಗಳು ಎಲ್ಲರೂ ಒಟ್ಟಿಗೆ ಬಂದು ಇದಕ್ಕೆ ಬೆಂಬಲ ಸೂಚಿಸಿದ್ದಾರೆ. ಇದ್ರ ಉದ್ದೇಶ ಇಷ್ಟೇ, ಈ ದೇಶವನ್ನ 70 ವರ್ಷಗಳ ಮೇಲೆ ಏನು ಆಳ್ವಿಕೆ ಮಾಡಿದಂತ ಕಾಂಗ್ರೆಸ್ ದುರಾಡಳಿತ, ಅವ್ರ ಕಾಲದಲ್ಲಿ ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ನ ನಡ್ಸ್ಕೊಂಡಿರ್ತಕ್ಕಂಥ ರೀತಿ, ಅವ್ರು ಬದುಕಿದ್ದಾಗ ಮತ್ತೆ ಸತ್ತಂತ ಸಂದರ್ಭದಲ್ಲಿ ಅವ್ರು ಕೊಟ್ಟಿರ್ತಕ್ಕಂಥ ಹಿಂಸೆ, ಇದನ್ನೆಲ್ಲ ನೋಡಿ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆದ್ಮೇಲೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪಂಚತೀರ್ಥಗಳನ್ನ ಡೆವಲಪ್ಮೆಂಟ್ ಮಾಡೋದ್ರ ಮುಖಾಂತರ ಸಂವಿಧಾನದ ಅಳಿವಿನಂಚಿನಲ್ಲಿದ್ದಂಥ ಸಂದರ್ಭದಲ್ಲಿ ನರೇಂದ್ರ ಮೋದಿಜಿಯವರು, ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇಡೀ ಪ್ರಪಂಚದಲ್ಲಿ ಸಂವಿಧಾನನ ಮೆಚ್ಚುತ್ತಾರೆ, ಭಗವದ್ಗೀತೆಗಿನ್ನ ಹೆಚ್ಚಿನ ಶಕ್ತಿ ಇರ್ತಕ್ಕಂಥ ಸಂವಿಧಾನ.
ಸ್ವಲ್ಪ ಅಷ್ಟನ್ನು.
ನಾವಿವತ್ತೊಂದು ಟೀಮ್ ಆಡ್ತಾ ಇದ್ದವರು ಇವತ್ತು ದೇಶದ ನರೇಂದ್ರ ಪ್ರಧಾನಮಂತ್ರಿ ಆಗ್ಬೇಕಂದ್ರೆ ಅದಕ್ಕೆ ಕಾರಣ ಸಂವಿಧಾನ ಅಂತ ಹೇಳಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಶಯಗಳಿಗೆ ಒತ್ತು ಕೊಟ್ಟು ಇವತ್ತು ಆರ್ಟಿಕಲ್ 370 ತೆಗೆಯೋದ್ರ ಮುಖಾಂತರ, ಹೆಣ್ಮಕ್ಳಿಗೆ 33% ರಿಸರ್ವೇಶನ್ ಕೊಡೋದ್ರ ಮುಖಾಂತರ ಕರ್ನಾಟಕ ರಾಜ್ಯದಲ್ಲಿ ಏನು 2 ವರ್ಷಗಳಿಂದ ಸತತವಾಗಿ ಕಾಂಗ್ರೆಸ್ ಸರ್ಕಾರ ಭ್ರಷ್ಟಾಚಾರದಲ್ಲಿ ತೊಡಗಿದೆ. ಇವತ್ತು ನಕಲಿ ಗಾಂಧಿಗಳು ಏನು ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಸರನ್ನ ಚುನಾವಣೆಗೋಸ್ಕರ ಬೆಳೆಸ್ಕೊಂಡು ಇವತ್ತು SC ST ಜನಾಂಗಕ್ಕೆ ಮೋಸ ಮಾಡಿರ್ತಕ್ಕಂಥದ್ದು ನೀರಿಂದ ನೀರಾವರೆಗೂ.
34ನೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿ ಅಂಗವಾಗಿ ಇವತ್ತು ಭಾರತೀಯ ಜನತಾ ಪಕ್ಷ ಭೀಮ ರಥಯಾತ್ರೆಯನ್ನ ಚಿತ್ರದುರ್ಗದಿಂದ ಪ್ರಾರಂಭ ಮಾಡಿ ಬೆಳಗಾವಿಯ ಅಥಣಿಯಲ್ಲಿ ಮುಕ್ತಾಯ ಸಮಾರಂಭ 15ನೇ ತಾರೀಕು ಇಟ್ಟುಕೊಂಡಿದ್ದಾರೆ. ಇವತ್ತು ಏನಾದರೂ SC ST ಜನಾಂಗಕ್ಕೆ ಒಳ್ಳೆಯ ಅಭಿವೃದ್ಧಿ ಕೆಲಸವನ್ನ ಮಾಡಿದ್ದಾರಂದ್ರೆ ಯಡಿಯೂರಪ್ಪನವರ ಕಾಲದಲ್ಲಿ, ನಂತರ ಮಾನ್ಯ ಜಗದೀಶ್ ಶೆಟ್ಟರು, ಮಾನ್ಯ ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಇದ್ದಂಥ ಸಂದರ್ಭದಲ್ಲಿ. ಆದರೆ ಇವತ್ತು ಕಾಂಗ್ರೆಸ್ಸಿನ ಆಡಳಿತ ಬಂದಾಗಲಿಂದನೂ ಕೂಡ SC ST ಜನಾಂಗದ ಹಣವನ್ನು ಲೂಟಿ ಮಾಡುವ ಮುಖಾಂತರ ಇವತ್ತ ನಾವು ಎಲ್ಲ ಮಹಿಳೆಯರಿಗೆ ಬಿಟ್ಟಿ ಭಾಗ್ಯವನ್ನು ಕೊಡ್ತಾ ಇದ್ದೇವೆ ಅನ್ನುವಂಥ ಒಂದೇ ಉದ್ದೇಶವನ್ನು ಇಟ್ಕೊಂಡು ಇವತ್ತು SC ST ಜನಾಂಗದ ಅಭಿವೃದ್ಧಿ ಹಣವನ್ನು ಕೂಡ ಲೂಟಿ ಮಾಡುವಂಥ ಕೆಲಸವನ್ನು ಕಾಂಗ್ರೆಸ್ನವರು ಮಾಡಿದ್ದಾರೆ. ಅದನ್ನ ಪ್ರಚಾರ ಮಾಡುವ ಮುಖಾಂತರ SC ST ಜನಾಂಗಕ್ಕಾದಂಥ ಅನ್ಯಾಯವನ್ನ, ಅವರ ಮೂಲಭೂತ ಹಕ್ಕನ್ನು ಕಸಿಕೊಳ್ಳುವಂಥ ಕೆಲಸವನ್ನು ಇವತ್ತೇನು ಕಾಂಗ್ರೆಸ್ನವರು ಮಾಡ್ತಾ ಇದ್ದಾರೆ. ಅದರ ಅಂಗವಾಗಿ ಈ ಭೀಮ ಯಾತ್ರೆ ಯಶಸ್ವಿಯಾಗಿ ನಡೀತಾ ಇದೆ. ಮುಂದಿನ ದಿನಗಳಲ್ಲಿ ಆ ಜನಾಂಗಕ್ಕೆ ಏನು ನ್ಯಾಯವನ್ನು ಕೊಡಿಸಬೇಕು, ಭಾರತೀಯ ಜನತಾ ಪಕ್ಷ ಅವ್ರ ಜೊತೆ ಇರ್ತದೆ ಅನ್ನುವಂಥ ಸಂದೇಶವನ್ನು ಕೊಡಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ. ಸೀಮಾ ಅಶೋಕ್ ಮಸೂತಿ, ಮಾಜಿ ಶಾಸಕರು, ಧಾರವಾಡ.
ನಮ್ಮ ನಡಿಗೆ, ನಮ್ಮ ನಡಿಗೆ, ನಮ್ಮ ನಡಿಗೆ.
ನಮ್ಮ ನಡಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ. जोर से बोलो, प्यार से बोलो, जय भीम बोलो, जय भीम बोलो। जोर से बोलो, प्यार से बोलो, जय भीम बोलो, जय भीम बोलो। जोर से बोलो, प्यार से बोलो, जय भीम बोलो, जय भीम बोलो। जोर से बोलो, प्यार से बोलो, जय भीम बोलो, जय भीम।